ಗ್ರಾಮ ಪಂಚಾಯಿತಿಯ ಪಿಎಐ ಸಭೆಯಲ್ಲಿ ಮೆಡಿಕಲ್ ಶಾಪ್ ಮತ್ತು ಸರ್ಕಾರಿ ವೈದ್ಯರಿಗೆ ಎಚ್ಚರಿಸಿದ ಸದಸ್ಯ ಗಜೇಂದ್ರ ಯಾದವ್. ಆನಂದಪುರದ 30 ಗುರುವಾರ ಬೆಳಗ್ಗೆ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಪಿಎಐ ಸಭೆಯಲ್ಲಿ ಮೆಡಿಕಲ್ ಶಾಪ್ನವರಿಗೆ ಮನವಿ ಹಾಗೂ ಮುನ್ನೆಚ್ಚರಿಕೆಯ ಸಭೆಯನ್ನು ಏರ್ಪಡಿಸಲಾಯಿತು. ಈ ಒಂದು ಸಭೆಯಲ್ಲಿ ಕಳೆದ 15 ದಿನದಲ್ಲಿ ಮಲಂದೂರು ಗ್ರಾಮದ ಐಶ್ವರ್ಯ ಎಂಬ ಎಸ್ಎಸ್ಎಲ್ಸಿ ಓದುತ್ತಿರುವ ಹುಡುಗಿ ಒಬ್ಬಳು ಆನಂದಪುರ ಸರ್ಕಾರಿ ಆಸ್ಪತ್ರೆಯ ಒಂದು ಸಣ್ಣ ಚಿಕಿತ್ಸೆಯ ಹಿಂದೇಟಿನಿಂದ ಹುಡುಗಿ ಅಂದು ಬಿಟ್ಟು ಕಾರಣ ಆಸ್ಪತ್ರೆಯ ವೈದ್ಯರು ಅಥವಾ ಅಲ್ಲಿರುವ ಸಿಬ್ಬಂದಿ ವರ್ಗದವರು ಒಮ್ಮೆ ಆ ಹುಡುಗಿಯ ರಕ್ತ ಪರಿಶೀಲನೆ ಮಾಡಿದ್ದರೆ ಉಳಿಯಬಹುದಿತ್ತೆಂದು ಗಜೇಂದ್ರ ಯಾದವ ಅವರು ಒತ್ತಿ ಒತ್ತಿ ಹೇಳಿದರು. ಕಾರಣ ಆ ಹುಡುಗಿ ಕೇವಲ ಒಂದು ವಾರದಲ್ಲಿ ಮೃತಪಟ್ಟಿದ್ದಳು. ಕಾರಣ ಅವಳಿಗೆ ಆಗುತ್ತಿರುವ ನೋವನ್ನು ಸಹಿಸಿಕೊಳ್ಳಲಾರದೆ ಅವಳು ಮಾಡುತ್ತಿರುವ ಅವಾಂತರಕ್ಕೆ ಮನೆಯವರೆಲ್ಲ ಗಾಬರಿಯಾಗಿ ದೇವಸ್ಥಾನ ಗುಡಿಗಳನ್ನು ಸುತ್ತಾಡಿ ಸರಿಪಡಿಸಲು ಮುಂದಾದರು. ಕೊನೆಯ ಹಂತದಲ್ಲಿ ದೊಡ್ಡ ಆಸ್ಪತ್ರೆ ಒಂದಕ್ಕೆ ಸೇರಿಸಿದಾಗ ತಿಳಿದು ಬಂದಿದ್ದು ಜ್ವರ ಮೆದುಳಿಗೆ ಏರಿ ಆ ಹುಡುಗಿ ಸಾವನ್ನಪ್ಪಿದ್ದಳು. ಒಂದು ಪಕ್ಷ ಒಂದು ವಾರದ ಹಿಂದೆ ಆನಂದಪುರ ವೈದ್ಯರು ಸರಿಯಾಗಿ ಪರಿಶೀಲಿಸಿ ರಕ್ತ ಪರಿಶೀಲನೆ ಮಾಡಿದ್ದಿದ್ದರೆ ಆ ಹುಡುಗಿ ಖಂಡಿತವಾಗಿ ಉಳಿಸಿಕೊಳ್ಳಬಹುದಿತ್ತು. ನೋವಿನಲ್ಲಿ ದುಃಖವನ್ನು ಸಹಿಸಿಕೊಂಡು ಉದ್ರೇಕದಿಂದ ತಿಳಿಸಿದರು. ಇನ್ನು ಮುಂದೆ ಯಾವುದೇ ವೈದ್ಯರಾಗಲಿ ಸಿಬ್ಬಂದಿಗಳು ತಮ್ಮ ನಿರ್ಲಕ್ಷ್ಯತನ ಕಂಡುಬಂದಲ್ಲಿ ಅವರ ಮೇಲೆ ಸರಿಯಾದ ಕಾನೂನು ಕ್ರಮ ಕೈಗೊಳ್ಳಲಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಗುರುರಾಜ್ ಕೆ, ಉಪಾಧ್ಯಕ್ಷ ರೂಪಾ ನಾಗರಾಜ್ ಮತ್ತು ಸಿಬ್ಬಂದಿಗಳು ಹಾಜರಿದ್ದರು. ವರದಿ ರಮೇಶ್ ಡಿಜಿ, ಆನಂದಪುರ.
ಅದಾಗೋಗಿದೆ, ಆಗಿದ್ರ ಬಗ್ಗೆ ಮಾತಾಡಲ್ಲ. ಯಾಕಂದ್ರೆ ಸಾಮಾನ್ಯ ಒಂದ್ಸರಿ ಬಂದಾಗ ನಾನು ಹೇಳೋದು, ಒಂದ್ಸರಿ ಅಥವಾ ಎರಡನೇ ಸರಿ ಬಂದಾಗ ನೀವು ಬ್ಲಡ್ ಚೆಕ್ ಬರೀರಿ. ಇನ್ನೂ ಪಾಪ ಭಾರಿ ಅತಿ ಬಡವರು ಇದ್ರೆ ಗೌರ್ಮೆಂಟ್ ಅಲ್ಲಿ ಇದೆ, ನೀವು ಪ್ರೈವೇಟ್ ಕ್ಲಿನಿಕ್ಗೆ ಬರಿಬೇಕಂತೇನಿಲ್ಲ. ಪ್ರೈವೇಟ್ ಅಲ್ಲಿ ಇದ್ದೀರಿ, ಅದರ ಬಗ್ಗೆ ಬೇಜಾರು ಪಡ್ಕೋಬೇಡಿ. ಯಾಕಂದ್ರೆ ಕೆಲವು ಬಡವರು ಇದ್ದಾಗ ಗೌರ್ಮೆಂಟ್ ಅವರ ತೋರ್ಸ್ಕೊ ಬರಲಿ ಅಂತ ಹೇಳೋದು. ನೀವು ಡಾಕ್ಟರ್ ಕೆಲಸ ನೀವು ಮಾಡ್ತೀರಿ, ಓಕೆ ಇದೆ. ಈಗ ಗೌರ್ಮೆಂಟ್ ಅಲ್ಲಿ ಫ್ರೀ ಆಗಿದೆ ನಿಮಗೆ. ಒಂದು ಕಾರ್ಡ್ ತಗೊಂಡು 5 ರೂಪಾಯಿ ಕಟ್ಟಿದ್ರೆ ಒಂದು ಬ್ಲಡ್ ಚೆಕಪ್ ಮಾಡ್ಕೊಡ್ತಾರೆ. ನಿಮಗೆ ಯಾವ ತರ ಜ್ವರ ಬಂದಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಅವಾಗ ಅದು ಮೆಡಿಸಿನ್ ಮಾಡಕ್ ಅನುಕೂಲ ಆಗುತ್ತೆ. ಒಂದು ಆ ಹುಡುಗಿಗೆ ಏನಾಯ್ತು, ಒಂದು ಬ್ಲಡ್ ಚೆಕಪ್ ಮಾಡಿಲ್ಲ. ಲಾಸ್ಟ್ ಇನ್ನೇನು ಫೈನಲ್ ಸ್ಟೇಜ್ ಅಲ್ಲಿ ಅವ್ರೇನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಮೆದುಳಿಗೆ ಜ್ವರ ಇದೆ, ಆಮೇಲೆ ಜಾಂಡೀಸ್ ಮೆದುಳಿಗೆ ಏರಿ ಮೆದುಳು ಡ್ಯಾಮೇಜ್ ಆಗೋ ತನಕ ಹೋಗಿಲ್ಲ ಅವರು. ಸಾಯ ದಿವಸ ಬೆಳಗ್ಗೆನೂ ಅವರು ಭಟ್ರ ಮನೆ ಹೋಗಿದ್ದಾರೆ, ಪಾಪ ದೆವ್ವ ಹಿಡಿದಿದೆ ಅಂತೇಳಿ. ಅಂದ್ರೆ ಗೈಡೆನ್ಸ್ ಸರಿ ಆಗ್ಲಿಲ್ಲ ಅಂತ ಹೇಳೋದು. ನಾನು ಅದೇನು ಹೇಳಿ, ನೀವು ಕರೆಕ್ಟಾಗಿ ಗೈಡೆನ್ಸ್ ಕೊಟ್ರೆ ಭಟ್ರ ಮನೆಗೆ ಹೋಗ್ತಿರ್ಲಿಲ್ಲ ಅವರು. ಜಾಂಡೀಸ್ ಆಗಿದೆ ಅಂದ್ರೆ ನಿಮಗೆ ಎರಡು ಇದೆ, ನಿಮ್ಮಲ್ಲೂ ಮೆಡಿಸಿನ್ ಇದೆ, ಪ್ರೈವೇಟ್ ಅಲ್ಲಿ ನಿಮಗೆ ಮೆಡಿಸಿನ್ ಇದೆ, ಆಮೇಲೆ ಇವು ಹಳ್ಳಿ ಔಷಧಿಗಳು ಕೊಡ್ತಾರೆ. ಯಾವ್ದೋ ಒಂದು ಮಗು ಜೀವ ಉಳಿತಿತ್ತು ಅವತ್ತು. ನಮ್ಮ ಊರಿನ ಒಂದು ನ್ಯೂನ್ಯತೆ ಅನ್ಕೊಂತೀನಿ. ಯಾಕಂದ್ರೆ ಇಷ್ಟು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಒಂದು 5-6 ಕ್ಲಿನಿಕ್ ಇದೆ, 10 ಮೆಡಿಕಲ್ ಇದೆ, 3-2 ಲ್ಯಾಬ್ ಇದೆ. ಈಗ ಅರ್ಜೆಂಟಿಗೆ ಗೌರ್ಮೆಂಟ್ ಆಗಿಲ್ಲ ಪ್ರೈವೇಟ್ ಲ್ಯಾಬ್ ಇದೆ ಈಗ, ಹೌದಾ? ಚೆನ್ನಾಗೂ ಮಾಡ್ತಾರೆ, ನಾವೆಲ್ಲ ತೋರಿಸ್ತೀವಿ, ನಾವು ಮಾಡ್ಕೊಂತೀವಿ. ಇಲ್ದಿದ್ದವರು ಗೌರ್ಮೆಂಟ್ ಹೋಗ್ಬೇಕಾಗತ್ತೆ.
ಈ ಯೆಲ್ಲೋ ಜಾಂಡೀಸ್ ಇದ್ರೆ ಕೂಡಲೇ ಗೊತ್ತಾಗ್ಬಿಡುತ್ತೆ.
ವೈಟ್ ಜಾಂಡೀಸ್ ಅಂದ್ರೆ ಲಾಸ್ಟ್ ನೋಡಿದ್ರು ಗೊತ್ತಾಗಲ್ಲ.
ಎಲ್ಲ ಜಾಂಡೀಸ್ ಗೊತ್ತಾಗ ಸರ್. ನಾನು ಹೇಳ್ತೀನಿ ಕೇಳಿ, ಒಂದು ತಿಂಗಳಿಂದ ಹುಡುಗಿ ಜ್ವರ ಇದೆ, ಒಂದು ತಿಂಗಳಿಂದ ಆ ಸ್ಕೂಲಲ್ಲಿ ಆನ್ ಮಾಸ್ಟರ್ ಒಂದು ವಾರದ ಹಿಂದ್ಗಡೆ ವಾಂತಿ ಆಗಿದೆ.
ಅಲ್ಲ, ಚೆಕ್ ಮಾಡಿ.
ಏನ್ ಹೇಳಿ ನಾನು ಮಾಸ್ಟರ್ ಕರೆದು ಮಾತಾಡ್ಸಿದ್ದೀನಿ. ನಿಮಗೆ ಏನಾದ್ರು ತೊಂದರೆ ಆಗಿ ನಾನು ಹೇಳ್ತಾ ಇದ್ದೀನಿ, ಸರ್ಪಂಚಿಗೆ ನಿಮಗೆ ಅನುಮಾನ ಬ್ಲಡ್ ಚೆಕಪ್ ರೆಡಿ ಮಾಡಕ್ ರೆಡಿ ಇಲ್ಲ ಅಂದ್ರೆ ನಿಮಗೆ ಆಶಾ ಕಾರ್ಯಕರ್ತ ನಿಮ್ಮ ಏರಿಯಾದಲ್ಲಿ ನಾನು ಹೇಳ್ತಾ ಇರೋದು, ಇಂಥ ಮಗುವಿಗೆ ಮಾಡ್ತೀವಿ, ಒಂದು ನಮಗೆ ಕ್ಲೂ ಕೊಡಿ, ನಾವು ಮಾಡ್ತೀವಿ. ಏನ್ ಹೇಳಿ, ಒಂದು ಜೀವನ ನಾವಂತೂ ತರಕ್ ಬರಲ್ಲ, ಏನಂದ್ರೆ ಇರೋದನ್ನ ಉಳಿಸೋಣ ಅಂತ ಅನ್ನೋ ಪ್ರಯತ್ನ ಬಿಟ್ರೆ ನಮ್ದು ಯಾವ್ದೇ ಒಂದು ಜೀವನ ನಾವು ತರಕ್ಕೆ ಆಗತ್ತೆ ಇವತ್ತು? ಅವತ್ತಿನ ಪರಿಸ್ಥಿತಿ ಒಂದು ಬ್ಲಡ್ ಟೆಸ್ಟ್ ಮಾಡಿದ್ರೆ ಅವ್ರಿಗೆ ಆರಾಮ ಬದುಕ್ತಿತ್ತು ಅವತ್ತು. ಒಂದೇ ಒಂದು ಬ್ಲಡ್ ಟೆಸ್ಟ್ ನಾವು 10 ನಿಮಿಷದಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತೀವಿ. ಅವರೆಲ್ಲ ಹೇಳಿದ್ರು ಇದಕ್ಕೆ ಜಾಂಡೀಸ್ ಇದೆ ಅಂತ. ಗೌರ್ಮೆಂಟ್ ನಾನೇ ಕರ್ಕೊಂಡು ಹೋಗಿದ್ದು. ಅವಾಗ ನಾವು ಅರ್ಜೆಂಟ್ ಆಗಿ ಇನ್ನೇ ಮುಗಿಯೋ ಸ್ಟೇಜಲ್ಲಿ ಅವ್ರು ಅವಾಗ ಬ್ಲಡ್ ಚೆಕ್ ಮಾಡ್ತಿದ್ದಾರೆ. ಗೌರ್ಮೆಂಟಿಗೆ ಹೋಗಿದೆ, ನಿಮ್ಮ ಒಂದೇ ಅಲ್ಲ, ಅವರೇ ಡ್ರಿಪ್ ಹಾಕಿ ಕಳಿಸಿದ್ದಾರೆ. ಏನ್ ಹೇಳಿ, ಈಗ ಸುಸ್ತಿದ್ದ ಗೊತ್ತಾಗತ್ತಲ್ಲ ನಮಗೆ, ಗೊತ್ತಾಗದಿರೋಂಥ ದೊಡ್ಡ ಸಣ್ಣ ಅಷ್ಟು ಸಣ್ಣ ಮಟ್ಟದಲ್ಲಿ ಏನಿಲ್ಲ. ಡಾಕ್ಟರ್ಸ್ ನಿಮ್ ಕ್ಲಿನಿಕರು ಎಲ್ಲರಿಗೂ ಒಂದು ನಾರ್ಮಲ್ ಆಗಿ ಕ್ಲಿನಿಕರೇ ಮಾತ್ರೆ ಕೊಡ್ತಾರೆ, ಹೆಂಗ್ ಕೊಡ್ತಾರೆ ಅದನ್ನ? ಒಂದ್ಸರಿ ಟ್ರಯಲ್ ನೋಡಿದಾಗ ತಾನೇ ಅದಾಗೋದು. ನಾಳೆ ಆ ಸುಸ್ತಾದಾಗ ಒಂದು ಬ್ಲಡ್ ಚೆಕಪ್ ಮಾಡ್ಬಿಟ್ಟಿದ್ರೆ ಆ ಬದುಕ್ತಿತ್ತು. ನಾನು ಈಗಲೂ ಹೇಳ್ತಾ ಇದ್ದೀನಿ, ಯಾರು ಈ ಸಣ್ಣ ಮಕ್ಕಳು ದೊಡ್ಡವರು ಬಿಡಿ ಹೆಚ್ಚು ಕಮ್ಮಿ ಮಾಡ್ತಾರೆ ಹೇಳ್ರಿ ನೀವು. ಅದ್ರಲ್ಲ ನಿಮ್ಗೆ ಇಲ್ಲ, ನೀವು ಹೇಳಿದ್ರೆ ಬ್ಲಡ್ ಟೆಸ್ಟ್ ಬರ್ದಿಲ್ಲ, ಅವ್ರು ಮಾಡ್ಸಕ್ ಆಗಿಲ್ಲ ಅಂದ್ರೆ ನಮ್ಮ ಪಂಚಾಯತಿ ಮಾಹಿತಿ ಕೊಡ್ರಿ, ನಾವು ಖುದ್ದಾಗಿ ಕರೆದು ಮಾಡಿಸ್ತೀವಿ. ಯಾಕಂದ್ರೆ ಒಂದು ಜೀವದ ಪ್ರಶ್ನೆ. ಇಲ್ಲ ನಿಮ್ಮ ಆಶಾ ಕಾರ್ಯಕರ್ತರು ಇದಕ್ಕೋಸ್ಕರ ಇದ್ದಾರೆ, ಆಶಾ ಕಾರ್ಯಕರ್ತರು ಹೇಳಿ ಮೆಡಿಕಲ್ ಇದಕ್ಕೋಸ್ಕರನೇ ಅವ್ರು ಆರಾಮಾಗಿ ದಿವಸ ಇಡೀ ಓಡಾಡ್ತಾ ಇರ್ತಾರೆ. ಕೊಟ್ರೆ ಅವರೇ ಮನೆ ಹೋಗೋರು ತಿಳುವಳಿಕೆ ಹೇಳಿ ಅವ್ರು ಬ್ಲಡ್ ಟೆಸ್ಟ್ ಮಾಡಿ ಅವ್ರು ಇನ್ನು ಮುಂದೆ ಹೋಗುವಂತ ವ್ಯವಸ್ಥೆ ಮಾಡ್ತಾರೆ. ಈಗ ಸಾಗರ ಹಾಸ್ಪಿಟಲ್ ಎಷ್ಟು ಜೋರಿದೆ ಈಗ ಆನಂದಪುರ, ನೀವು ಆನಂದಪುರ ಬಿಡಿ, ಸಾಗರದಲ್ಲಿ ಎಷ್ಟೆಲ್ಲ ಸ್ಪೆಷಾಲಿಟಿಗಳಿದೆ. ಶಿವಮೊಗ್ಗದಲ್ಲಿ ಬಿಡಿ, ಮೆಗನ್ ಆಸ್ಪತ್ರೆಗೆ ದಾವಣಗೆರೆ, ತುಮಕೂರು ಎಲ್ಲ ಕಡೆಯಿಂದ ಬರ್ತಾರೆ. ನಂಜಪ್ಪದಕ್ಕೂ ಅಷ್ಟೇ. ಒಂದು ದುಡ್ಡಿನ ಪ್ರಶ್ನೆ ಬಿಟ್ಬಿಡಿ, ಈಗ ಎಷ್ಟೇ ದುಡ್ಡು ಒಂದು ಜೀವ ತರಕ್ ಬರುತ್ತಾ? ಅವ್ರಿಗೆ 10 ಲಕ್ಷ ಖರ್ಚು ಉಳಿಸಂತ ಜನ ಇದ್ರೆ ಹೇಳಿ. ಆದ್ರೆ ಟೈಮ್ ಸಿಗ್ಲಿಲ್ಲ ನಮಗೆ. ಟೈಮ್ ಯಾಕೆ ಸಿಗ್ಲಿಲ್ಲ ಅಂದ್ರೆ ಬ್ಲಡ್ ಟೆಸ್ಟ್ ಮಾಡ್ಲಿಲ್ಲ ಅವತ್ತು. ಒಂದೇ ಒಂದು ಬ್ಲಡ್ ಟೆಸ್ಟ್ ಮಾಡಿದ್ರೆ ಆ ಮಗು ಜೀವ ಉಳಿತಿತ್ತು. ಅದೇ ತರ ಅಲ್ಲ, ಇನ್ನೊಬ್ರದ್ದು ಆಗಿದೆ ಅದು, ಇನ್ನೊಂದು ಇದು ಸ್ಪ್ರೆಡ್ ಆಗಿಬಿಟ್ರೆ ಇನ್ನೊಂದು ಮಗುದು ಅದೇ ತರ ಕೇಸ್ ಆಗಿದೆ. ದಯವಿಟ್ಟು ನಿಮ್ಮನ್ನು ವಿನಂತಿ ಮಾಡ್ಕೊಳ್ಕೊಂತೀನಿ, ಯಾರು ಒಂದ್ಸಲ ಎರಡನೇ ಸರಿ ಬಂದಾಗ ಏನಾದ್ರು ಪ್ರಾಬ್ಲಮ್ ಇದ್ರೆ ಬ್ಲಡ್ ಟೆಸ್ಟ್ ಮಾಡಿ ಅವ್ರಿಗೆ ಒಪ್ಕೊಂಡದೆ ಹೋದ್ರೆ ನಮ್ಮ ಪಂಚಾಯತಿ ಒಂದು ಫೋನ್ ಮಾಡಿ ಹೇಳಿ ಸಾಕು, ನಾವು ಉಳಿದ್ ನಾವು ನೋಡ್ಕೊಂತೀವಿ. ಏನ್ ಹೇಳಿ ಆಶಾ ಕಾರ್ಯಕರ್ತರು ಹೇಳ್ರಿ, ಅದ್ರ ಬಗ್ಗೆ ಏನೇ ಇದ್ರು ನಾವು ನಿಮ್ಮ ಹೆಸರೇ ಹೇಳಲ್ಲ ಅಂತ ಹೇಳಿದಾರೆ ಅಂತೇಳಿ ಆ ಥರ ಇದೆ. ದಯವಿಟ್ಟು ನಿಮ್ಮ ಸೇವೆ ಯಾವಾಗಲೂ ಅನಂತಪುರಕ್ಕೂ ಅತ್ಯಮೂಲ್ಯ. ಇಷ್ಟು ದಿವಸ ಕೊಟ್ಟಿದ್ದೀರಿ, ಯಾವುದೇ ಕಂಪ್ಲೇಂಟ್ ಬರಲಿ ಮತ್ತೊಂದು ಬರಲಿ ಮತ್ತಿಲ್ಲ, ಏನ್ ಹೇಳಿ ಒಳ್ಳೆ ಸೇವೆನೇ ಕೊಟ್ಟಿದ್ದೀರಿ. ಯಾರು ರಾತ್ರಿ ಹೊತ್ತು ಬಂದಾಗ ಒಂದ್ ಸ್ವಲ್ಪ ನಿಗಾ ಮಾಡಿ, ಏನೋ ಒಬ್ಬ ಬರ್ತಾರೆ ಅಪ್ಪಿತಪ್ಪಿ ಏನ್ ಡೈಲಿ.